ಮಹಾಭಾರತದಲ್ಲಿ ಉದಾರತೆಗೆ ದಾನಕ್ಕೆ ಎತ್ತಿದ ಕೈ ಯಾರೆಂದು ನೋಡುವುದಾದರೆ ಈ ಸಾಲಿನಲ್ಲಿ ಮೊದಲು ಕರ್ಣನೇ ಕಾಣಿಸಿಕೊಳ್ಳುತ್ತಾನೆ. ಕರ್ಣನ ದಾನಕ್ಕೆ ಸರಿಸಾಟಿ ಇರಲು ಸಾಧ್ಯವೇ ಇಲ್ಲ. ಕರ್ಣ ಎಷ್ಟು ಒಳ್ಳೆಯವನಾದರೂ ಮರಣಾನಂತರ ಸ್ವರ್ಗವನ್ನು ಪಡೆದ ಕರ್ಣನಿಗೆ ಸ್ವರ್ಗದಲ್ಲಿ ಆಹಾರವನ್ನೇ ನೀಡುವುದಿಲ್ಲ. ಯಾಕೆ ಗೊತ್ತಾ? ಕರ್ಣನು ಎಷ್ಟು ದಾನಶೀಲನಾಗಿದ್ದನೆಂದರೆ ಎಲ್ಲವನ್ನು ತಿಳಿದಿದ್ದರೂ ಅವನು ತನ್ನ ರಕ್ಷಾಕವಚ ಮತ್ತು ಕರ್ಣ ಕುಂಡಲವನ್ನು ಇಂದ್ರನು ದಾನವಾಗಿ ಕೇಳಿದಾಕ್ಷಣ ಎಲ್ಲವನ್ನು ನೀಡುತ್ತಾನೆ. ರಕ್ಷಾಕವಚ ಮತ್ತು ಕರ್ಣ ಕುಂಡಲವನ್ನು ನೀಡಿದರೆ ನಾನು ಯುದ್ಧದಲ್ಲಿ ಮರಣ ಹೊಂದುತ್ತೇನೆಂದು ತಿಳಿದಿದ್ದರೂ ಅವನು ದಾನವಾಗಿ ನೀಡುತ್ತಾನೆ. ಹಾಗಿದ್ದ ಮೇಲೂ ಕರ್ಣ ಸ್ವರ್ಗ ಸೇರಿದರು ತಿನ್ನಲು ಅನ್ನವೇ ಸಿಗಲಿಲ್ಲ. ಮರಣಾನಂತರ ಸ್ವರ್ಗವನ್ನು ತಲುಪಿದ ಕರ್ಣನಿಗೆ ಎಲ್ಲೆಲ್ಲೂ ಚಿನ್ನ ಕಾಣಿಸಿತು. ಇಂದ್ರದೇವನು ಕರ್ಣನಿಗೆ ಚಿನ್ನವನ್ನು ಉಡುಗೊರೆಯಾಗಿ ನೀಡಿದನು ಮತ್ತು ಆಹಾರದ ತಟ್ಟೆಗಳಲ್ಲಿ ಚಿನ್ನವೇ ಇತ್ತು. ಇದನ್ನು ಕಂಡ ಕರ್ಣನಿಗೆ ಬಹಳ ಆಶ್ಚರ್ಯವಾಯಿತು. ಕರ್ಣನು ಇಂದ್ರದೇವನಿಗೆ ತನ್ನ ಜೀವಿತಾವಧಿಯಲ್ಲಿ ಚಿನ್ನದ ಕವಚ ಮತ್ತು ಕಿವಿಯೋಲೆಗಳನ್ನು ನೀಡಿದ್ದರು ಅವನಿಗೆ ಆಹಾರದ ಬದಲು ಚಿನ್ನವನ್ನು ಏಕೆ ನೀಡಲಾಯಿತು? ಅಷ್ಟಕ್ಕೂ ಆತ ಮಾಡಿದ ಅಪರಾಧವೇನು? ಇದೇ ಪ್ರಶ್ನೆಯನ್ನ ಕರ್ಣ ಇಂದ್ರನ ಬಳಿಯೂ ಕೇಳುತ್ತಾನೆ. ಆಗ ಇಂದ್ರ, ಓ ಮಹಾದಾನಿ ಕರ್ಣ, ನೀನು ಬಹಳ ಉದಾರ ವ್ಯಕ್ತಿ. ಆದರೆ ಕೇವಲ ಚಿನ್ನವನ್ನು ದಾನ ಮಾಡುವುದರಿಂದ ಸ್ವರ್ಗದಲ್ಲಿ ಮೋಕ್ಷ, ಸಂತೋಷ ಮತ್ತು ಶಾಂತಿಯ ಬಾಗಿಲು ತೆರೆಯುವುದಿಲ್ಲ. ಬದಲಾಗಿ ನೀನು ನಿನ್ನ ಪಿತೃಗಳಿಗೆ ಆಹಾರವನ್ನ ನೀಡಬೇಕಿತ್ತು, ಅವರ ಆತ್ಮಕ್ಕೂ ಮೋಕ್ಷವನ್ನ ನೀಡಬೇಕಿತ್ತು. ಆದರೆ ನೀನು ನಿನ್ನ ಪಿತೃಗಳಿಗೆ ಆಹಾರವನ್ನು ನೀಡಲಿಲ್ಲ. ಹಾಗಾಗಿ ನಿನಗೆ ಇಂದು ಈ ಸ್ಥಿತಿ ಬಂದಿದೆ ಎಂದು ಹೇಳುತ್ತಾನೆ. ದೇವರಾಜ ಇಂದ್ರನ ಉತ್ತರವನ್ನು ಕೇಳಿದ ಕರ್ಣನು ಕೈ ಮುಗಿದು, ತನ್ನ ಪೂರ್ವಜರು ಯಾರೆಂದು ಮತ್ತು ಅವರು ಯಾವ ಕುಲದವರು ಎಂಬುದು ನನಗೆ ತಿಳಿದಿಲ್ಲ. ಈ ಕಾರಣಕ್ಕಾಗಿ ನನಗೆ ನನ್ನ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡಲು ಸಾಧ್ಯವಾಗಲಿಲ್ಲ. ನಾನು ಮರಣ ಹೊಂದುವುದಕ್ಕೂ ಸ್ವಲ್ಪ ಸಮಯದ ಮೊದಲಷ್ಟೇ ತನ್ನ ತಾಯಿ ಕುಂತಿ ಎಂಬುದು ನನಗೆ ತಿಳಿಯಿತು ಎಂದು ಹೇಳುತ್ತಾನೆ. ಕರ್ಣನ ಕಷ್ಟವನ್ನು ಕೇಳಿದ ಇಂದ್ರನು ಕರ್ಣನನ್ನು 16 ದಿನಗಳ ಕಾಲ ಭೂಮಿಗೆ ಕಳುಹಿಸಿದನು. ಭೂಮಿಗೆ ಮರಳಿದ ನಂತರ ಕರ್ಣನು ತನ್ನ ತಪ್ಪನ್ನು ಸರಿಪಡಿಸಿ 16 ದಿನಗಳ ಕಾಲ ತನ್ನ ಪಿತೃಗಳಿಗೆ ತರ್ಪಣ ಮತ್ತು ಶ್ರಾದ್ದವನ್ನು ಮಾಡಿದನು. ಕರ್ಣನು ತನ್ನ ಪೂರ್ವಜರ ಹೆಸರಿನಲ್ಲಿ ಅನ್ನದಾನವನ್ನು ಮಾಡಿದನು. ಪೌರಾಣಿಕ ಕಥೆಯ ಪ್ರಕಾರ ಈ 16 ದಿನಗಳನ್ನು ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಕರ್ಣನ ಪುಣ್ಯ ಕಾರ್ಯಗಳಿಂದ ಅವನು ಮರಣದ ನಂತರ ಸ್ವರ್ಗವನ್ನು ಪಡೆದನು. ಆದರೆ ಸ್ವರ್ಗವನ್ನು ತಲುಪಿದ ನಂತರವೂ ಕರ್ಣನು ಹಸಿವಿನಿಂದ ಇರಬೇಕಾಯಿತು. ಇನ್ನು ಅನೇಕ ಪುರಾಣ ಕಥೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ನಿಮ್ಮ RJ Madhuri.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.